ನಮಸ್ಕಾರ ಎಲ್ರಿಗೂ. ಇದು ಭಾನುವಾರದ ಫುಲ್ ಡೇ ರುಟೀನ್ ಇದು. ಆದರೆ ನಾನೇನೆಲ್ಲ ಕೆಲಸ ಮಾಡೋದಂತ ತೋರಿಸ್ತಾ ಇಲ್ಲ. ನಾನು ಯಾವಾಗತ್ತೂ ಇವಾಗೇನು ಮೂರು ನಾಲ್ಕು Sunday ಆಯ್ತಲ್ಲ, ಹೆಂಗೆ log ಹಾಕ್ತೀನಿ ಸೇಮ್ ಅದೇ ರೀತಿ ಇರೋದು. ಬೆಳಗ್ಗೆ ನಾನು ಒಂದು ಸ್ವಲ್ಪ ಹೊತ್ತು ಲೇಟಾಗಿಯೇ ಏಳ್ತೀನಿ Sunday, ಯಾಕೆಂದ್ರೆ ನಮ್ಮ ಮನೆಯವ್ರಿಗೂ ರಜೆ, ಚಂದುಗೂ ರಜೆ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಎದ್ದು ಆಮೇಲೆ ಕಂಟಿನ್ಯೂ ಕೆಲಸ ಅನ್ನಂಗೆ ಅನ್ನಿಸ್ತಿರ್ತೈತೆ Sunday. ಆಲ್ಮೋಸ್ಟ್ ಎಲ್ಲರಿಗೂ Sunday ರಜೆ ಅಂದರೆ ಮನ್ಯಾಗಿರೋ ಹೆಣ್ಮಕ್ಳಿಗಂತೂ ಎಲ್ಲ ಸಂಡೇನೂ ಕೆಲಸನೇ ಇರುತ್ತಂತ ಹೇಳ್ಬೋದು. ಅದೇ ರೀತಿ ಅದರಲ್ಲಿ ನಡು ಡಿಫ್ರೆನ್ಸ್ ಏನು ಅಂದ್ರೆ, ನನ್ನ ಹತ್ರ ನವೋದಯ ಮೊರಾರ್ಜಿ ಟ್ಯೂಷನಿಗೆ ಬರೋದ್ರಿಂದ Sunday and Saturday Navodaya Morarji tuition ಮಕ್ಕಳು ಬರ್ತಾವೆ. ನಾನು ಆಲ್ಮೋಸ್ಟ್ ಏಳುವರೆ ಎಲ್ಲ ಎದ್ದಿದ್ನು ಅನ್ಸುತ್ತೆ ಇವತ್ತು. ಎದ್ದು ಆಮೇಲೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ತಿಂಡಿ ಮಾಡೋಕ್ಕಂತ ಉಪ್ಪಿಟ್ಟು ಮಾಡ್ಕೋತಾ ಇದ್ವಿ. ಅಂದ್ರೆ ಆಲ್ಮೋಸ್ಟ್ Sunday ನಾವು ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳನ್ನು ಮಾಡ್ತೀನಿ. ಯಾಕಂದ್ರೆ ಡೈಲಿ ಚಂದು ಬಾಕ್ಸ್ ಕಟ್ಟೋಗೋಸ್ಕರ ಅವನಿಗೆ ಏನು ಇಷ್ಟ ಇರುತ್ತೆ ಅದನ್ನೇ ಬಾಕ್ಸಿಗೆ ಮಾಡಿರ್ತೀವಲ್ಲ, ಅದು ನಮಗೆ ಬೆಳಗ್ಗೆ ತಿಂಡಿ ಅನ್ನಂಗೆ ಅನ್ಸುತ್ತೆ. ಉಪ್ಪಿಟ್ಟು ಅವಲಕ್ಕಿ ಮಾಡ್ತಿರೋದೇ ಇಲ್ಲ. ಹೀಗಾಗಿ ಭಾನುವಾರ ದಿನ ಅಂತೂ ಕಂಪಲ್ಸರಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳನ್ನೇ ಅಂತ ಹೇಳ್ಬೋದು. ಈ ತಿಂಡಿ ತಿಂದು ಟೀ ಕುಡಿದು ನಾನು ಟ್ಯೂಷನ್ ಮಾಡಿದೆ. ಅದನ್ನೇನು log ಇದ್ರಾಗ ಆ್ಯಡ್ ಮಾಡಲಿಲ್ಲ. ಆಮೇಲೆ ಒಂದು ಗಂಟೆಗೆ ಹೋಗ್ತಾರೆ, ಹತ್ತು ಗಂಟೆಯಿಂದ ಒಂದು ಗಂಟೆ. ಯಾರೋ ಒಬ್ಬರು ಹೋದ ವಾರದ ಭಾನುವಾರದ ಲಾಗಲ್ಲಿ ಕೇಳಿದರು, ಅಷ್ಟು ಟೈಮ್ ಇರದೇ ಇದ್ದರೆ ಯಾಕಷ್ಟು ಅಡುಗೆಗಳನ್ನು ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಮಾಡ್ತೀರಿ, ಮಧ್ಯಾಹ್ನ ಜಾಸ್ತಿ ಮಾಡ್ಕೊಂಬಿಟ್ರೆ ಸಾಯಂಕಾಲ ರೆಸ್ಟ್ ಸಿಗುತ್ತಾ ಅಂಥೇಳಿ. ಯಾಕಂದರೆ ಇರೋದು ಒಂದಿನ ಭಾನುವಾರ, ಮೂರು ಹೊತ್ತೂ ಚೇಂಜಸ್ ಮಾಡ್ಕೊಂಡು ತಿಂದ್ರಾಯ್ತು ಅಂತಲೇ ನಾನು ಆಯಾ ಟೈಮು ಅವಾಗವಾಗ ಅಡುಗೆ ಅಷ್ಟಷ್ಟೇ ಮಾಡೋದು. ಯಾಕಂದ್ರೆ ಮಾಡೋ ಇಂಟ್ರೆಸ್ಟ್ ಇದ್ದರೂ ತಿನ್ನೋ ಇಂಟ್ರೆಸ್ಟು ಇರಬೇಕಲ್ಲ. ಹಾಗಾಗಿ ಯಾವ ಕೆಲಸ ಆಗಲಿ ಪ್ಲ್ಯಾನ್ ಮೇಲೆ ಮಾಡ್ಕೊಂಡ್ರೆ ಏನು ಕೆಲಸ ಹೆವಿ ಅನ್ನಂಗೆ ಅನ್ಸಂಗಿಲ್ಲ. ನನಗೆ ಇನ್ನೊಂದು ಅದು ಏನಂದ್ರೆ ಟೈಮ್ ಅಡ್ಜಸ್ಟು ಅನ್ನಂಗೆ ಆಗ್ಬಿಟ್ಟೈತಿ. ಯಾಕೆ ಈ ಟೈಮಿಗೆ ಇದನ್ನು ಮಾಡಿದ್ರೆ ನನ್ನ ಕೆಲಸ ಮುಗೀತು ಅನ್ನೋ ರೀತಿ. ಈ ಟ್ಯೂಷನ್ ಮುಗಿಸಿದ ಮೇಲೆ ಒಂದು ಸ್ವಲ್ಪ ಅಡುಗೆಗೆ ಲೇಟ್ ಆಗುತ್ತಂತೆ ನಾನು ಹಂಗೆ ಟೀ ಮಾಡಿಕೊಂಡು ಕ್ಯಾಬೇಜ್ ಪಲ್ಯನ ತೊಗರಿಬೇಳೆ ಹಾಕಿ ಮಾಡ್ತಾಯಿದ್ದೆ. ಅದನ್ನು ತೊಗರಿಬೇಳೆ ಬಿಸಿ ಮಾಡೋಕ್ಕೆ ನೆನೆಯೋಕ್ಕೋಸ್ಕರ ಬಿಸಿ ನೀರು ಇಟ್ಟು ಆಮೇಲೆ ಹಿಟ್ಟು ನಾದಿಟ್ರಾಯ್ತು ಅಂಥೇಳಿ. ಅದು ನನಗೇನು ಹೆವಿ ಅನ್ಸಂಗಿಲ್ಲ. ಒಂದು ಗಂಟೆ ಟ್ಯೂಷನ್ ಮುಗಿತೈತಿ, ಒಂದು ಗಂಟೆಯಿಂದ ಒಂದು ಅರ್ಧ ತಾಸು ಅಷ್ಟೇ ಅಡುಗೆ ಟೈಮ್ ಅನ್ಸುತ್ತೆ. ಅರ್ಧ ತಾಸೊಳಗೆ ಅಡುಗೆ ಮಾಡಿ ಆಮೇಲೆ ಊಟ ಮಾಡಿ ಕ್ಲೀನ್ ಮಾಡಿ ಸಂತಿಗೆ ಹೋದ್ರೆ ನಮ್ಮದು ಕೆಲಸ ಮುಗ್ದಂಗೆ ಅನ್ಸುತ್ತೆ. ಮತ್ತು ರಾತ್ರಿಗೆ ಏನು ಬೇಕಿರುತ್ತೋ ಅಷ್ಟು ಮಾಡ್ಕೊಳ್ಳೋದು. ಯಾಕಂದ್ರೆ ಮಧ್ಯಾಹ್ನ ಅದೇ ತಿಂದು ಸಾಯಂಕಾಲ ಅದೇ ತಿನ್ನೋಕಂದ್ರೆ ಬೇಜಾರು. ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದರು, ಯಾವ ರೀತಿ ಟೈಮ್ ಟೇಬಲ್ ಅಂತ ಹಾಕ್ಕೊಂಡು ಕೆಲಸ ಮಾಡೋದಂತ. ಯಾವ ಹೌಸ್ ವೈಫ್ ಆದರೂ ಟೈಮ್ ಟೇಬಲ್ ಹಾಕ್ಕೊಂಡಂತ ಕೆಲಸ ಮಾಡಲ್ಲ. ಫಸ್ಟೇ ಪ್ಲ್ಯಾನ್ ಇತ್ತು ಅಂದರೆ ಏನು ಪ್ರಾಬ್ಲಮ್ ಅನ್ನೋಂಗಿಲ್ಲ. ಯಾಕಂದರೆ ಎದ್ದ ತಕ್ಷಣ ಹೆಂಗೆ ಇವಾಗ ನಾವು ಕಸ ಗುಡಿಸಿ ಹೊಸ್ಲು ತೊಳಿತೀವಿ ಅನ್ನೋದದು ಡೈಲಿ ರೂಟೀನ್ ಇರುತ್ತೆ ಎಲ್ಲರದು. ಆ ರೀತಿ ಅದು ನನಗೂ ಏನಂದರೆ ಅಭ್ಯಾಸ ಆದಂಗೆ ಆಗ್ಬಿಟ್ಟೈತೆ. ಆ ಕೆಲಸನ ಅವಾಗವಾಗ ಫಟಾಫಟ್ ಮಾಡಿಬಿಟ್ರೆ ಮುಗೀತು. ನಾನು ಇನ್ನೊಂದು ಅಡುಗೆ ಮನೆಗೆ ಹೋದ್ನಿ ಅಂದ್ರೆ ಅಡುಗೆ ಮನೆ ಫುಲ್ ಕ್ಲೀನಾಗಿ ವಾಪಸ್ ಬರೋ ತನಕ ನಾನು ಪದೇ ಪದೇ ಹೊರಗೆ ಒಳಗೆ ಅಂತ ಕೆಲಸ ಮಾಡೋಂಗಿಲ್ಲ. ಫಸ್ಟ್ ಅಡುಗೆ ಮನೆ ಮುಗಿಸ್ಬಿಟ್ಟೆ ಬಂದು ರೆಸ್ಟ್ ಅಂತ ಕೂತ್ಕೊಳ್ಳೋದು. ಹಂಗಂದಾಗ ಏನಾಗುತ್ತೆ, ಟೈಮ್ ಸೇವು ನನಗೆ ಅನ್ಸುತ್ತೆ. ಹಂಗಾಗಿ ಯಾವುದು ಕೆಲಸ ಹೆವಿ ಅನ್ನಂಗೆ ಅನ್ಸಂಗಿಲ್ಲ. ಯಾಕಂದ್ರೆ ಇವಾಗ ನಾವೇ ಒಬ್ಬರೇ ಮಾಡಬೇಕು ಅನ್ನೋದು ಐತಿ ಅಂದಾಗ ಆಲ್ಮೋಸ್ಟ್ ಏನು ಪ್ಲ್ಯಾನಿಂದ ಕೆಲಸಗಳನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಈಗ ಇನ್ನೊಬ್ರು ಇನ್ನೊಬ್ರು ಮಾಡೋರಿದ್ರೆ ಅವ್ರು ಮಾಡ್ತಾರೆ ಬಿಡು, ನಾವು ಸ್ವಲ್ಪ ರೆಸ್ಟ್ ತೊಗೋಬೇಕು ಅಂತ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಬೆಂಗಳೂರು ಲೆವೆಲಲ್ಲಿ ಅಂತೂ ಎಲ್ಲರೂ ಬ್ಯುಸಿಯಾಗಿಯೇ ಇರ್ತಾರೆ. ಆಲ್ಮೋಸ್ಟ್ ನಾನು ಅಡುಗೆ ಮಾಡೋ ಟೈಮಿಗೆ ನಮ್ಮ ಮನೆಯವ್ರು ಮಕ್ಕಳ ಯೂನಿಫಾರ್ಮ್ ಎಲ್ಲ ಐರನ್ನು, ಅವ್ರ ಡ್ರೆಸ್ ಐರನ್ನು ಮಾಡ್ತಿರ್ತಾರೆ. ನಾನು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಿರ್ತೀನಿ, ಮಕ್ಕಳು ತಮ್ಮ ಪಾಡಿಗೆ ತಾವು ಆಟ ಆಡ್ತಿರ್ತಾರೆ. ನಾನು ಅಡುಗೆ ಮಾಡಿ ಬರೋದ್ರೊಳಗೆ ಅವ್ರದ್ದು ಐರನ್ ಮುಗ್ದಿರುತ್ತೆ, ನಾನು ಮಾಡೋದು ಅಡುಗೆನೂ ಮುಗ್ದಿರುತ್ತೆ. ಇನ್ನು ಊಟ ಮಾಡಿ ನಾವು ನಾಲ್ಕು ಜನ ಸೇರಿಬಿಟ್ಟೇ ತರಕಾರಿ ತರಕ್ಕೆ ಹೋಗೋದು. ಯಾಕಂದ್ರೆ ಒನ್ ಟೈಮ್ ಎಲ್ಲರೂ ಹೊರಗೆ ಹೋಗಿ ಬಂದಂಗೆ ಆಗುತ್ತೆ ಅಂಥೇಳಿ. ಹಾಗಾಗಿ ಎಲ್ಲ ಕೆಲಸನೂ ಪ್ಲ್ಯಾನ್ ಮೇಲೇ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಏನಂದರೆ, Sunday ಯಾಕೆ ಅಷ್ಟು ಅಡುಗೆಗಳನ್ನು ಮಾಡ್ತೀರಿ ಅಂತ ಕೇಳಿದರು ಒಬ್ಬರು ಕಮೆಂಟಲ್ಲಿ. ಜಾಸ್ತಿ ಅಡುಗೆ ಅಂತಲ್ಲ, ಮೂರು ಟೈಮು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಅಷ್ಟೇ. ಆದ್ರೇನು ಅದೇ ಮೂರು ಅಡುಗೆನ ನಾನು ಬೇರೆ ಬೇರೆ ಮಾಡ್ತೀನಿ ಅಷ್ಟೇ. ಯಾಕೆ ಇವಾಗ ಬೆಳಗ್ಗೆ ತಿಂಡಿ ಜಾಸ್ತಿ ಮಾಡಿದ್ರೆ ಮಧ್ಯಾಹ್ನ ಯಾರೂ ತಿನ್ನಲ್ಲ, ಮಧ್ಯಾಹ್ನ ಜಾಸ್ತಿ ಅಡುಗೆ ಮಾಡಿದ್ರೆ ರಾತ್ರಿ ತಿನ್ನಲ್ಲ. ಆದ್ರೆ ಸಾಂಬಾರು ಒಂದು ಮಾತ್ರ ಹೆಚ್ಚಿಗೆ ಮಾಡ್ತೀನಿ ಅಷ್ಟೇ. ಬಿಟ್ಟರೆ ಇನ್ನು ಅನ್ನ, ಚಪಾತಿ, ರೊಟ್ಟಿ ಎಲ್ಲನೂ ಜಾಸ್ತಿ ಆಯಾ ಟೈಮಿಗಂತಲೇ ಮಾಡ್ಕೋತೀನಿ. ಅಂದ್ರೆ ನನಗೂ ಅದು ಹೆವಿ ಅನ್ನಂಗೆ ಅನ್ಸೋದಿಲ್ಲ, ಇನ್ನೊಂದು ಎಲ್ಲರೂ ಬಿಸಿ ಬಿಸಿ ತಿಂದಂಗೆ ಅನಿಸುತ್ತೆ. ಇನ್ನೊಂದು ಯಾಕಂದರೆ ಯಜಮಾನ್ರು ಡೈಲಿ ಮನ್ಯಾಗ ಒಂದೇ ಟೈಮ್ ಊಟ ಇರುತ್ತೆ, ಎರಡು ಟೈಮೆಲ್ಲ ಆಫೀಸಲ್ಲೇ ಇರುತ್ತೆ. ಹಾಗಾಗಿ Sunday ಆದ್ರೂ ನಮ್ಮ ಏನು ಉತ್ತರ ಕರ್ನಾಟಕ ಸ್ಪೆಷಲ್ ಅಡ್ಗೆಗಳಿರ್ತಾವೆ, ಅದನ್ನು ಮಾಡಿಕೊಂಡು ತಿಂದ್ರಾಯ್ತು ಅನ್ನೋಕ್ಕೋಸ್ಕರ. ಯಾಕಂದರೆ ಎಲ್ಲನೂ ಎಲ್ಲರಿಗೂ ಸಂತೃಪ್ತಿ ಅಂತನ್ನಾಗಂತೂ ಮಾಡೋದು ಹೆಣ್ಮಕ್ಳ ಕೆಲಸ. ಹಾಗಾಗಿ ಮಾಡೋದ್ರಾಗೇನು ಬೇಜಾರು ಅನ್ಸೋಂಗಿಲ್ಲ. ಕರೆಕ್ಟ್ ಸ ಭಾನುವಾರ ಮಾತ್ರ ನಾನು ಲೇಟಾಗಿ ಏಳ್ತೀನಿ. ಲೇಟಾಗಿ ಎದ್ದು ಸ್ನಾನ ಮಾಡಿ ತಿಂಡಿ ರೆಡಿ ಮಾಡಿ ತಿಂಡಿ ತಿಂದು ಪಾತ್ರೆ ಗೀತ್ರೆ ತೊಳೆದ್ರಾಗ ಹತ್ತು ಗಂಟೆ ಆಗುತ್ತೆ. ಹತ್ತು ಗಂಟೆಗೆ ಮಕ್ಳು ಬರ್ತಾರೆ. ಮಕ್ಳು ಬಂದ ಮೇಲೆ ಒಂದು ಗಂಟೆ ತನಕ ಮಕ್ಳು ಇರ್ತಾರೆ. ಹತ್ತರಿಂದ ಒಂದರ ತನಕ ಅವ್ರ ಟ್ಯೂಷನ್ ಕ್ಲಾಸ್ ಎಲ್ಲ ಮುಗಿಸಿ ಆಮೇಲೆ ಒಂದರಿಂದ ಎರಡು ಗಂಟೆ ತನಕ ನನ್ನ ಅಡುಗೆ ಊಟ ಎಲ್ಲ ಆಗುತ್ತೆ. ಆಮೇಲೆ ಏನೈತಿ, ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಸಂತಿಗೆ ಹೋಗ್ತೀವಿ. ಸಂತಿಗೆ ಹೋಗಿ ಬರೋದ್ರ ನಾಲ್ಕು ನಾಲ್ಕೂವರೆ ಆಗುತ್ತೆ. ಮತ್ತು ಆವಾಗ ಒಂದು ಸ್ವಲ್ಪ ಹೊತ್ತು ಸಾಯಂಕಾಲದ ಹೊತ್ತು ನಾಲ್ಕೂವರೆಯಿಂದ ಐದು ಗಂಟೆ, ಐದೂವರೆ ಆರು ಗಂಟೆ ತನಕ ಮಕ್ಕಳನ್ನ ಆಡ್ಸೋಕಂತೇಳಿ ಕೆಳಗೆ ಕರ್ಕೊಂಡು ಹೋಗ್ತೀನಿ. ಮಕ್ಕಳನ್ನ ಆಡಿಸಿ ಕರ್ಕೊಂಡು ಬಂದು ದೀಪ ಹಚ್ಚಿ ಟೀ ಮಾಡ್ಕೊಂಡು ಕುಡಿದು ಮತ್ತು ಅವ್ನ್ದು ಏನಾದರೂ ಸ್ವಲ್ಪ ಹೋಮ್ವರ್ಕ್ ಏನಾದರೂ ಬ್ಯಾಲೆನ್ಸ್ ಇತ್ತು ಅಂದ್ರೆ ಆ ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿಸಿ ಆಮೇಲೆ ಅಡುಗೆಗೆ ಹೋಗ್ತೀನಿ. ಅಡುಗೆ ಮಾಡಿ ಆಲ್ಮೋಸ್ಟ್ ಅಷ್ಟು ಅನ್ನೋದ್ರಾಗ ಎಂಟು ಗಂಟೆ ಆಗುತ್ತೆ. ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡೋದ್ರಾಗೆ Sunday ಪೂರ್ಣ ಮುಗ್ದಂಗೆ ಆಗುತ್ತೆ. ಇದೇ ರೂಟೀನ್ ಅನ್ನಂಗೆ ನನಗೆ ಇನ್ನೊಂದು ಪಾಪ ಯಾರೋ ಡೈಲಿ ಡೈಲಿ ರೂಟೀನ್ ವೀಡಿಯೋಗಳು ಮಾಡಿರಿ, ಯಾಕಂದ್ರೆ ನೀವು ಯಾವ ಟೈಮು ಗುಚ್ಚು ಕಟ್ತಿರ್ತೀರಿ, ಟ್ಯೂಷನ್ ಮಾಡ್ತಿರ್ತೀರಿ, ನಿಮ್ಮ ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಿರ್ತೀರಿ ಅಂಥೇಳಿ. ನಾನು ಯಾವುದು ಪ್ಲ್ಯಾನ್ ಅಂತಲ್ಲ, ಹೆಂಗಂದ್ರೆ ನಂದದು ಟೈಮ್ ಸೆಟ್ ಅನ್ನಂಗೆ ಆ ಟೈಮ್ ಮೇಲೆ ನಾನು ಆಯಾ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಇವಾಗ ಮೂರುವರೆ ಮಗ ಬರ್ತಾನೆ, ಮಗನಿಗೆ ತಿನ್ನಿಸಿ ಮ ವಾಪಸ್ಸೆಲ್ಲ ಮನೆ ಕ್ಲೀನ್ ಮಾಡಿದ್ರೊಳಗೆ ಟ್ಯೂಷನ್ ಮಕ್ಳು ಬರ್ತಾರೆ. ನಾನು ಟ್ಯೂಷನ್ ಮಕ್ಳು ಬರೋ ಟೈಮಿಗೂ ಮತ್ತೊಂದು ಟೈಮು ನೆಲ ಒರೆಸ್ತೀನಿ. ಯಾಕಂದ್ರೆ ನಮ್ಮ ಚಿರಣ್ ಚಿಕ್ಕವನು ಇರ್ಬೇಕಿರೋದ್ರಿಂದ ಅದು ಇದು ಚೆಲ್ಲಿರ್ತಾನೆ ಅನ್ನೋದಕ್ಕೆ ಯಾರಾದರೂ ಕೆಳಗೆ ಕೂತ್ಕೊಂಡು ಬುಕ್ಕು ಇಡ್ತಾರೆ ಅಂಥೇಳಿ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಕಸ ಗುಡಿಸಿ ಮತ್ತೆ ನೆಲ ಒರೆಸ್ತೀನಿ ಅವಾಗ. ಆಮೇಲೆ ನೆಲ ಒರೆಸಿದ ಮೇಲೆ ಆವಾಗ ಒಂದು ಟೈಮ್ ಟೀ ಮಾಡ್ಕೊಂಡು ಕುಡಿದು ಟ್ಯೂಷನ್ ಮಾಡ್ತೀನಿ. ಏಳು ಗಂಟೆ ಆಗುತ್ತೆ. ಏಳು ಗಂಟೆ ಆದಮೇಲೆ ಮತ್ತೊಂದು ಟೈಮ್ ಟೀ ಮಾಡ್ಕೊಂಡು ಕುಡಿದು ಮಕ್ಳಿಗೆ ಹಾಲು ಕೊಟ್ಟು ಆಮೇಲೆ ಚಂದುಗೆ ಹೋಮ್ವರ್ಕ್ ಮಾಡ್ಸೋಕೆ ಕೂಡಿಸ್ತೀನಿ. ಅವನ್ನೆಲ್ಲ ಹೋಮ್ವರ್ಕು ಆಲ್ಮೋಸ್ಟ್ ತಾನೇ ಬರಿತಾನೆ. ಸುಮ್ಮನೆ ಒನ್ ಟೈಮ್ ನಾವು ಮುಂದೆ ಕೂತ್ಕೊಂಡ್ರೆ ನೀಟಾಗಿ ಬರಿತಾನೆ ಅನ್ನೋಕ್ಕೋಸ್ಕರ ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಸಾಕು. ಆಮೇಲೆಲ್ಲ ಕಂಟಿನ್ಯೂ ಸೇಮ್ ಪ್ರೊಸೆಸ್ ಕಂಟಿನ್ಯೂ ಆಗ್ತಿರ್ತೈತಿ.
ಇನ್ನೊಂದು ಸುಮ್ಮ ಸುಮ್ಮನೆ ಟೈಮ್ ಹಾಳಂತ ನಾನು ಮಾಡಲ್ಲ. ಎಲ್ಲ ಕೆಲಸನೂ ಏನಂದ್ರೆ ಟೈಮ್ ಪ್ರಕಾರ ಮೇಲೆ ಫಟಾಫಟ್ ಮಾಡ್ಕೊಂಡು ಸರ್ಕೊಂಡ್ಬಿಡ್ತೀನಿ ಅಷ್ಟೇ. ಕಟ್ ಮಾಡೋದಿತ್ತಂದ್ರೆ ಒಂದೇ ಟೈಮಿಗೆ ಎಲ್ಲನೂ ಕಟ್ ಮಾಡ್ಕೊಂಬಿಡ್ತೀನಿ. ಒಂದು ಟೈಮ್ ಒಂದು ಕಟ್ ಮಾಡಿ ಮತ್ತೊಂದು ಟೈಮು ಮತ್ತೊಂದು ಕಟ್ ಮಾಡೋದು, ಈ ರೀತಿ ಏನು ಮಾಡಲ್ಲ. ಇವಾಗ ಸಾಂಬಾರು ರೆಡಿ ಮಾಡಬೇಕಿತ್ತು, ಸಾಂಬಾರ್ಗೂ ಪಲ್ಯಕ್ಕೂ ಒಂದೇ ಟೈಮಿಗೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಹಾಗೆ ಎಲ್ಲನೂ ಹಿಂಗೆ ಒಂದೊಂದು ಒಂದೊಂದು ಅಂತ ಮಾಡಲ್ಲ, ಎಲ್ಲ ಎರಡೆರಡು ಕೆಲಸ ಅಂತ ಮಾಡ್ತೀನಲ್ಲ, ಹಂಗಾಗಿ ಏನು ಜಾಸ್ತಿ ಟೈಮು ಹಾಳಾದಂಗೆ ಏನು ಅನ್ಸಲ್ಲ. ಇನ್ನೊಂದು ನಾನು ಸುಮ್ಮ ಸುಮ್ಮನೆ ಯಾರ ಮನೆಗೂ ಹೋಗಿ ಕೂತ್ಕೊಳ್ಳೋದು, ಟೈಮ್ ಹಾಳು ಮಾಡೋದು ಅಂತ ಮಾಡಲ್ಲ. ಯಾವಾಗೋ ಒಂದು ಟೈಮು ಯಜಮಾನ್ರು ಇರ್ಲಾರಾಗ, ಮಕ್ಳು ಇರ್ಲಾರಾಗ ಒಂದು ಹತ್ತು ನಿಮಿಷ ಹೋಗಿ ಬರ್ತೀನಿ. ಭಾನುವಾರ ಅಂತೂ ಆಲ್ಮೋಸ್ಟ್ ಯಾರು ಬೆಂಗಳೂರ ಭಾನುವಾರ ಯಾರ ಮನೆಗೆ ಯಾರೂ ಹೋಗಂಗಿಲ್ಲ. ಯಾಕಂದ್ರೆ ಎಲ್ಲರ ಮನ್ಯಾಗೂ ರಜೆ ಇರುತ್ತೆ, ಎಲ್ಲರೂ ಫುಲ್ ಬ್ಯುಸಿನೇ ಇರ್ತಾರೆ Sunday ಅಂತೂ. ಹಾಗಾಗಿ ಯಾರು ಯಾರ ಮನೆಗೂ ಬರ್ತಾ ಇರೋಂಗಿಲ್ಲ, ಹೋಗ್ತಾನೂ ಇರೋಂಗಿಲ್ಲ. ಹಾಗಾಗಿ ನಮ್ಮ ಕೆಲಸ ನಾವು ಅವತ್ತು ಮತ್ತು ಎಲ್ಲರೂ ಒಂದು ವಾರದ ಪೂರ್ಣ ಎಲ್ಲ ಪ್ಲ್ಯಾನ್ ಮಾಡ್ಕೋಬೇಕಲ್ಲ, ಹಾಗಾಗಿ ಎಲ್ರದ್ದು ಬ್ಯುಸಿ ರೂಟೀನೇ ಅಂತ ಹೇಳ್ಬೋದು. ಆದ್ರೆ ಎಲ್ಲನೂ ಹೀಗೆ ಒಂದು ದಿನ ಕೆಲಸ ಜಾಸ್ತಿ ಇತ್ತು ಅಂದ್ರೆ ಕಡಿಮೆ ಪ್ಲ್ಯಾನ್ ಹಾಕೊಂಡು ಮಾಡ್ತೀನಿ. ಸ್ವಲ್ಪ ಕೆಲಸ ಇತ್ತು ಅಂದಾಗ ಅಡುಗೆಗಳಲ್ಲಿ ಡಿಫ್ರೆನ್ಸ್ ತೋರಿಸ್ತೀನಿ. ಉಳಿದ ದಿನ ಭಾನುವಾರ ಮಾತ್ರ ಏನು ಕನ್ಸೆಷನ್ ಅಂತಲ್ಲ, ಎಲ್ಲದಕ್ಕೂ ನೀಟಾಗಿ ಮೂರು ಹೊತ್ತಿಗೆ ಮೂರು ಹೊತ್ತೂ ಬಿಸಿ ಬಿಸಿದೇ ಮಾಡ್ತೇವೆ. ಆಲ್ಮೋಸ್ಟ್ ಎಲ್ಲ ದಿನವೂ ಬಿಸಿದು ಮಾಡ್ತಿರ್ತೀವಿ. ಆದರೆ ಏನಂದ್ರೆ ಮೂರು ಟೈಮನ್ನು ಮಾಡ್ತೀನಿ. ಇವತ್ತು ಮಾತ್ರ ಎಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಇರ್ತಾವೆ ಅನ್ಬೋದು. ಯಾಕಂದ್ರೆ ಇವಾಗ ಒಂದೊಂದು ಟೈಮ್ ಪಲ್ಯ ಮಾಡಿದರೆ ಚಟ್ನಿ, ಟೊಮೆಟೊ ಕಾಯಿ ಚಟ್ನಿ, ಬದ್ನೆಕಾಯಿ ಚಟ್ನಿ ಈ ರೀತಿ ಅವತ್ತೂ ಭಾನುವಾರ ಮಾಡ್ತೀವಿ. ಇನ್ನು ಉಳಿದ ದಿನ ಏನಂದ್ರೆ ಅವ್ನ ಬಾಕ್ಸಿಗೆ ಏನು ಕಟ್ಟಿರ್ತೀನಿ, ಬೆಳಗ್ಗೆ ನನ್ನ ತಿಂಡಿನೂ ಅದೇ ಆಗಿರ್ತೈತಿ. ಹಾಗಾಗಿ ಜಾಸ್ತಿ ಅಡುಗೆಗಂತೇನೆ ಉಳಿದ ದಿನ ಟೈಮು ಕೊಡೋಂಗಿಲ್ಲ. ಯಾಕಂದ್ರೆ ಅವನು ಸ್ಕೂಲಿಗೆ ಹೋಗ್ತಾನೆ, ಅವನಿಗೆ ಏನು ಬಾಕ್ಸ್ ಮಾಡಿರ್ತೀನಿ ಅದನ್ನು ನಾನು ತಿಂಡಿ ತಿಂದಿರ್ತೀನಿ. ಇನ್ನು ಯಜಮಾನ್ರು ಶಿಫ್ಟ್ ವೈಸ್ ಕೆಲಸ ಇರುತ್ತಲ್ಲ, ಹಾಗಾಗಿ ಆಯಾ ಶಿಫ್ಟ್ ಪ್ರಕಾರ ಅಡುಗೆಗಳನ್ನು ಮಾಡಬೇಕಾಗತ್ತೆ ಅಷ್ಟೆ. ಹಾಗಾಗಿ ಏನಂದ್ರೆ ಭಾನುವಾರ ದಿನ ಎಲ್ಲ ಸ್ಪೆಷಲ್ ಅಡುಗೆಗಳಂತಲೇ ಹೇಳ್ಬೋದು. ಇವತ್ತು ನಾನು ಚಪಾತಿ ಕ್ಯಾಬೇಜ್ ಪಲ್ಯ ಮಾಡಿದ್ದೆ, ಮತ್ತು ಮಗನಿಗೆ ಇಷ್ಟ ಅಂಥೇಳಿ ಬಿಸಿಬೇಳೆಬಾತು. ಅದನ್ನೇನು ವಿಡಿಯೋ ಇನ್ನೊಂದು ದಿನ ಮಾಡಿ ಹಾಕಬೇಕು ಅನ್ನೋಕ್ಕೋಸ್ಕರ ಸುಮ್ಮನೆ ಒಂದು ವಿಡಿಯೋ ಅಂತ ಮಾಡಿಕೊಂಡೆ ಅಷ್ಟೇ. ಇವತ್ತು ಅವನಿಗೆ ಎರಡು ದಿನದಿಂದ ಬಿಸಿಬೇಳೆಬಾತು ಅಂತ ಹೇಳ್ತಾ ಇದ್ದ, ಹಂಗಾಗಿ ಅವನಿಗೆ ಏನೈತೆ ಅಂದ್ರೆ ಇವತ್ತು ಬಿಸಿಬೇಳೆಬಾತು ಅದನ್ನೆಲ್ಲ ತಿಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ಸಂತಿಗಂತ ಹೋದ್ವಿ. ಫುಲ್ ಜೋರು ಮಳೆಯಿಂದ ಎರಡು ಅವರ್ ಅಲ್ಲೇ ನಿಂತ್ಕೊಳ್ಳೋದಾಯ್ತು ನಮ್ಮದು. ಫುಲ್ ಎಷ್ಟು ಜೋರು ಮಳೆ ಬರತ್ತಿತ್ತು ಅಂದ್ರೆ ಕರೆಕ್ಟ್ ಮೂರುವರೆ ಮಳೆ ಚಳಿ ಚಲೋ ಆಗಿದ್ದು ಐದು ಗಂಟೆ ತನಕ ಫುಲ್ ಜೋರು ಮಳೆಯಿಂದ ಅಲ್ಲೇ ನಿಂತ್ಕೊಂಡಂಗಾಯಿತು. ಏನೋ ಅರ್ಧಂಬರ್ಧ ತರಕಾರಿ ಅರ್ಧಂಬರ್ಧ ಹಣ್ಣುಗಳನ್ನು ತೊಗೊಂಡು ವಾಪಸ್ ಬಂದ್ವಿ. ಯಾಕಂದರೆ ಇದು ಮಳೆ ನಿಂತ್ಕೊಳ್ಳಲ್ಲ ಅಂತ. ಆಲ್ರೆಡಿ ಇವಾಗೂ ಎಂಟೂವರೆ ಆಯಿತು ಅಂದ್ರೂ ಇನ್ನೂ ಮಳೆ ಸೇಮ್ ಮೊದಲು ಹೆಂಗಿತ್ತು ಹಾಗೆ ಇತ್ತು. ಅದನ್ನ ಅಲ್ಲಿಂದ ಮುಗಿಸ್ಕೊಂಡು ಬರೋದ್ರಾಗ ನಾವು ಐದು ಗಂಟೆ ಆಗಿತ್ತು. ಮಳೆ ಬರೋ ಟೈಮಿಗೆ ಏನಾದರೂ ಮಾಡಬೇಕು ಅಂತ ಅನ್ನೋದಕ್ಕೆ ಇನ್ನು ಎಲ್ಲ ನಮ್ಮ ಉತ್ತರ ಕರ್ನಾಟಕದವರು ಫಸ್ಟ್ ಮಳೆ ಬಂತು ಅಂದ್ರೆ ಮಾಡ್ಕೊಳ್ಳೋದೇ ಬೋಂಡ ಮತ್ತು ಚುರುಮುರಿ. ನಾನು ಒಂದು ಸ್ವಲ್ಪ ಚುರುಮುರಿ ಮಾಡಿದ್ರಾಯ್ತು, ಎಲ್ಲ ಮಳೆಯಾಗ ತೋಸ್ಕೊಂಡು ಬಂದಿದ್ವಿ. ತೋಯ್ಸ್ಕೊಂಡು ಬರೋದ್ರಿಂದ ಕ ಬಂದು ಒಂದು ಸ್ವಲ್ಪ ಚೂಡ ಮಾಡಿದ್ರಾಯ್ತು ಅಂಥೇಳಿ ಆ ಚೂಡ ಮಾಡಾತಿದ್ವಿ. ನಾನು ಇವಾಗ ಮಾಡ್ತಾ ಇರೋದು ಹಸಿಮೆಣ್ಸಿನ್ಕಾಯಿ ಹಾಕಿ ರೆಡ್ ಚಿಲ್ಲಿ ಪೌಡ್ರೆಲ್ಲ, ಅಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಇರಲಿ, ಮಳೆ ಟೈಮಿಗೆ ಸ್ವಲ್ಪ ಖಾರ ಖಾರ ಇರಲಿ ಅಂಥೇಳಿ ಚೂಡ ಮಾಡಾತಿದ್ವಿ.
ಆಲ್ಮೋಸ್ಟ್ ಯಾರಿಗೂ ಅಡುಗೆ ಮಾಡೋಕ್ಕಂತ ಯಾರಿಗೂ ಬೇಸ್ರ ಆಗಲ್ಲ. ಮಾಡಿದ್ದ ಅಡುಗೆನ ತಿನ್ನೋಕ್ಕಿದ್ರು ಅಂದ್ರೆ ಏನು ಬೇಜಾರಾಗಂಗಿಲ್ಲ. ಯಾಕಂದ್ರೆ ಎಷ್ಟು ಮಾಡಿರ್ತೀವಿ ಅಷ್ಟು ಅಡುಗೆನೂ ಖುಷಿಯಿಂದ ತಿನ್ನಬೇಕು. ಎಲ್ಲ ಹೆಣ್ಮಕ್ಳದ್ದು ಆಸೆ ಇದೇ ಒಂದೇ ಇರುತ್ತಲ್ಲ, ಎಲ್ಲರಿಗೂ ಮಾಡಿದ್ದ ಅಡುಗೆ ಮನ್ಯಾಗ ಎಲ್ಲರೂ ನೀಟಾಗಿ ತಿಂದ್ರೆ ಅದೇ ಒಂದು ಖುಷಿ ಅನ್ನಂಗಿರುತ್ತೆ. ಒಬ್ರು ತಿನ್ನೋದು ಒಬ್ರು ತಿನ್ನದೇ ಇರೋದು ಆದ್ರೆ ಮಾಡೋಕೆ ಬೇಜಾರು. ಎಷ್ಟೇ ಆಗಲಿ, ಎಷ್ಟು ಜನನೇ ಇರಲಿ, ನಾಲ್ಕು ಜನಾರೇ ಇರಲಿ, ಇಬ್ಬರಾದರೂ ಇರಲಿ, ಒಟ್ಟು ಮಾಡಿದ್ದ ಅಡುಗೆನ ಸಂತೃಪ್ತಿಯಿಂದ ತಿನ್ನುವಂಗಿರಬೇಕು. ಇನ್ನು ರಾತ್ರಿಗೆ ಮುದ್ದೆ ಅನ್ನ ಸಾಂಬಾರು ಅಷ್ಟೇ ಮಾಡಿಬಿಟ್ಟೆ ನಾನು. ಯಾಕಂದ್ರೆ ಇಡೀ ದಿನ ಮಾಡಿ ಸುಸ್ತಾದಂಗೆ ಆಗಿತ್ತು ಅಂಥೇಳಿ ರಾತ್ರಿಗೇನು ರೊಟ್ಟಿ ಚಪಾತಿ ಮಾಡಲಿಲ್ಲ. ಹಾಗಾಗಿ ಮುದ್ದೆ ಅನ್ನ ಸಾಂಬಾರು ಅಂದರೆ ಎರಡಕ್ಕೂ ಮುದ್ದೆಗೂ ಅನ್ನಕ್ಕೂ ಸಾಂಬಾರು ಆಗುತ್ತೆ ಅಂಥೇಳಿ ಅನ್ನ ಸಾಂಬಾರು. ಈ ರೀತಿ ಇಡೀ ದಿನ Sunday ರೂಟೀನ್ ಹಿಂಗಿತ್ತು. ನಿಮ್ಮದು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.